Welcome to my YouTube channel TD Talapady vlogs. ವೀಕ್ಷಕರೇ, ವಿಡಿಯೋ ನೋಡುವವರು ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಇದು ರಾತ್ರಿಯ ಸಮಯ ನೋಡಿ. ವೀಕ್ಷಕರೇ, ಇದು ನಮ್ಮ ಅಂಗಳದಲ್ಲಿ ಪ್ಲಾಸ್ಟಿಕ್ ಬ್ಯಾಗಿನಲ್ಲಿ ನಾವು ತರಕಾರಿ ಗಿಡವನ್ನು ನೆಟ್ಟು ತರಕಾರಿ ಮಾಡ್ತಿದ್ದೇವೆ. ನೋಡಿ, ತರಕಾರಿಗಳೆಲ್ಲ ಹೇಗೆಲ್ಲ ಆಗಿದೆ ಅಂತ ಇಲ್ಲಿ ನೋಡ್ಬೋದು ವೀಕ್ಷಕರೇ, ನೋಡಿ.
ಅಲಸಂದೆದ್ದನ್ನೆಲ್ಲ ಅಮ್ಮ ಕಟ್ ಮಾಡಿದ್ರು.
ಬಿದ್ದು ಕಟ್ಟಾಗಿದೆ. ಅದು ಬರಲಿ ಬರ್ತಾ ಇದೆ. ಓ, ಟೊಮೆಟೊದ್ದು ಸಹ ಹೂ ಬಿಟ್ಟಿದೆ.
ಎಲ್ಲಮ್ಮ ಟೊಮೆಟೊ?
ಆಗಲಿಲ್ಲ, ಹೂ ಬಿಟ್ಟಿದೆ. ಸ್ವಲ್ಪ ಚಿಗುರಿದೆ, ಒಂದು ಮಾತ್ರ ಚಿಗುರಿಲ್ಲ.
ಆಚೆಡಿ ಕರ ಚಡಿಗ ಹಿಂದೆ ಹೋಗ್ತೇನೆ. ಅಮ್ಮ, ಎಲ್ಲಿಗೆ?
ಈಗ ಇವನು ಗಾಡಿ ಬಿಟ್ಟು ಇದರದ್ದು ಇದನ್ನು ಕಟ್ ಮಾಡಿ ಹಾಕಿದ್ದಾನೆ ನೋಡಿಕ. ಈಗ ಇಲ್ಲಿ ಇದರ ಬೂರು
ಇದೇ ನಾನು ಅಲ್ಲಿಗೆ ತರ್ಲಲ್ಲ.
ತರ್ಲಿಲ್ಲ ಸಹ, ಅದು ಸಹ ಈಚೆಂದಾಗಿ ತಂದಿರ್ಬೇಕು ನೀನು.
ಅಮ್ಮ, ಗಾಡಿ ತೆಗ್ದಿಟ್ಟದಲ್ಲ.
ಆಗುದಿಲ್ಲ.
ಇಲ್ಲಿ ಬಾ ಅಂತೆ.
ಅಲ್ಲ, ಅದು ಹೂವಾದ್ರೆ.
ನೋಡಿ ನಮ್ಮ ತರಕಾರಿ ಗಿಡಗಳೆಲ್ಲ.
ಹೇಗೆ ಉಂಟು ಅಂತ ಇಲ್ಲಿ ನೋಡ್ಬೋದು. ಸಣ್ಣ ಮಟ್ಟಿನದೊಂದು ನಮ್ಮ ತರಕಾರಿ ತೋಟ, ಪ್ಲಾಸ್ಟಿಕ್ ಗಿಡದಲ್ಲಿ ಮಾಡಿದಂತ ತರಕಾರಿ ಗಿಡ ನೋಡಿ.
ಅದಂತ
ನಮ್ಮ ಅಂಗಳದಲ್ಲಿ ನಾವು ಮಾಡಿದ್ದು ಸಣ್ಣದೊಂದು ತೋಟ. ಈಗ ಶುರು ಆಗಿದೆ, ಅಲಸಂಡೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಕಂಚಲ ಸ್ಟಾರ್ಟ್ ಆಗಿದೆ, ಮತ್ತೆ ಬೆಂಡೆಕಾಯಿ ಆಗಿದೆ, ಸಣ್ಣ ಸಣ್ಣದು ಬೆಂಡೆಕಾಯಿ ಎಲ್ಲ.
ಇದೆಂತಪ್ಪ ಕಸದಲ್ಲಿ ಇಟ್ಟು?
ದಾನಿ
ಪಡಕಡ ಕಡ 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 ಕಿಕ್ಕಿ ಡ್ರೋನ್ ಕ್ಯಾಮರಾದ ಹಾಗೆ.
ಬೆಂಡೆಕಾಯಿ ಕಟ್ ಮಾಡು.
ಜಿಂಗ ತಕ್ಕಂಡು ಪಾಡಿಲ್ಲು ಪಾಡಿಲ್ಲು.
ಇದು ಕತ್ತರಿ ಇಲ್ಲದೆ ಕಟ್ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಇತ್ತು. ಒಂದು ಬೆಂಡೆಕಾಯಿ ಹಿಡ್ಕೊ.
ಅಪ್ಪ ಹೆಂಡು ಮಾಡುವಾಗ ಹೇಳಿ ಆಯ್ತಾ ಆಯ್ತಾ ಅಂತ ನಾನು ಇದ್ರಲ್ಲಿ ಎತ್ತಿದ್ದೇನೆ ಆಯ್ತಾ. ಪಾಡಿ ಪಾಡಿ ಜಿಂಕ ಚಕ್ಕರ್ರಿ.
ಫಸ್ಟ್ ನಮ್ಮ ಗಿಡದಲ್ಲಿ ಆದ 4 ಬೆಂಡೆಕಾಯಿ
ಆಯ್ತಂತೆ.
ಫಸ್ಟ್ ಇವತ್ತೇ ಫಸ್ಟ್ ಕಟ್ ಮಾಡುದು.
ಒಬ್ಬ ಈಗ ಅಡಿ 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 ಅಡಿ.
ಒಂದು ಬೆಳೆದಿದೆ, ಹೀಗೆ ಎರಡು ಬೆಳೆದಿದೆ.
ಆಯ್ತಾ?
ಕೊಯ್ಯುವಾಗ ಲೇಟ್ ಆಯ್ತು.
ಹೇಳಿ ಆಯ್ತಾ?
ಮೂರು ಬೆಳೆದಿದೆ, ಒಂದು ಮಾತ್ರ.
ಮೂರು ಸಹ ಬೆಳೆದಿದೆ ಹಾಗಾದ್ರೆ.
ಮುಗಿಸುವಾಗ ಹೇಳಿ.
ಬೀಜಕ್ಕೆ ಇಡ್ಬೇಕು.
ಬೀಜಕ್ಕೆ ಇಡುದಂತ ಅದು ಮರ ಗಿಡದಲ್ಲಿ ಬೀಜಕ್ಕೆ ಇಡುದು.
ಇದು ಒಂದುಂಟು ಇದನ್ನೆಲ್ಲ ಇದು ಮಹಾನಿಗೆ ಒಂದು ಫ್ರೈ ಮಾಡಬೇಕು ಊಟಕ್ಕೆ.
ಹಾ, ಫ್ರೈ ಮಾಡೋದು.
ಆಯ್ತು, ಮಾಡು.
ಇದು ನಾವು ಕೇದಿಗೆಗೆ ಹೋಗಿರುವಾಗ ಅಲ್ಲಿ ಮಂಗನವರದ್ದು ಉಪದ್ರ ನೋಡ್ಬೋದು. ನಾಯಿಗೆ ಆಗಲಿ ಏನೇ ತಿಂಡಿ ಹಾಕ್ಲಿಕ್ಕೆ ಗೊತ್ತಿಲ್ಲ, ಮಂಗನವರೇ ಬಂದು ತಿನ್ನುದು. ಆ ಥರ ಜೋರುಂಟು ನೋಡಿ, ಎಷ್ಟೇ ಮಂಗನವರುಂಟು. ಅದ ಮಂಗನವರ ಸರ್ಕಸ್ ಎಲ್ಲ ನೋಡ್ಬೋದು.
ಲಾರಿ
ತೆಂಗಿನ ಮರದಲ್ಲಿ ಒಂದೇ ಒಂದು ತೆಂಗಿನಕಾಯಿ ಸಿಯಾಲ ಎಲ್ಲ ಅದೇ ತಿಂದು ಖಾಲಿ ಮಾಡ್ತಾ ಉಂಟು.
ಬಂದೆ.
ಕೇದಿಗೆಯಲ್ಲಿ ನಮ್ಮ ದಿಶೆಯ ಒಟ್ಟಿಗೆ ನಮ್ಮ ದಿಶಿ ಕುಮಾರಿಯವರು ಚಹಾ ಕುಡಿಯುವಲ್ಲಿಂದಲೇ ಸೀದಾ ಬಂದಿದ್ದಾರೆ.
ಬೇರೆ ಎಲ್ಲಾರು ಕರ್ಕೊಂಡು.
ಮಂಗ
ದಿಶಿ, ಬಾ ಇಲ್ಲಿ.
ನೋಡಿ, ಮಂಗನಿಗೆ ಎಂತ ತಿಂಡಿ ಹಾಕ್ಲಿಕ್ಕುಂಟ?
ಬಾ ಬಾ, ಮತ್ತೆ ಹಾಕುವ ಬಾ.
ಮಂಗನಿಗೆ ದಿಶಿ ತಿಂಡಿ ಹಾಕುದು.
ಈಗ ಒಂದು ಚೂರು ತಿನ್ನು ಬಾ.
ಇಲ್ಲ. ಪುಷ್ಪರಾಜ್.
ದಿಶಿ, ಈಗ ಒಂದು ಬಾಯಿ ತಿನ್ನು ಮತ್ತೆ ಆಯ್ತು.
ವಿದ್ವಾನಿದ್ದು ಸೈಕಲ್ ಆಟ. ಇಲ್ಲಿ ವಿದ್ವಾನಿದ್ದು ಸೈಕಲ್ ಆಟ, ಅಲ್ಲಿ ಮಂಗನವರದ್ದು ಜೋಕಾಲಿ ಆಟ.
ಏಯ್, ಆಯ್ತು ಬಾ.
ಎಷ್ಟು ಮಂಗನವರ,
ಇಷ್ಟು ಮಂಗ.
ಓ
ಏಯ್,
ಕಾಣುದಿಲ್ಲ ಬಿಸಿಲಿಗೆ ಇಲ್ಲಿ ಇದ್ರೆ.
ಆಚೆ ನಾನು ನಿಲ್ತೇನೆ.
ಓ ಜೋಕಾಲಿ ಆಡುದು ನೋಡು ಮಂಗನವರು, ಭಾರಿ ಖುಷಿಯಲ್ಲಿ ಜೋಕಾಲಿ
ಅಲ್ಲಿ ನಾನು ನಿಲ್ತೇನೆ.
ಅಲ್ಲ, ಅದರಲ್ಲಿ ನೇತಾಡುದು ನೋಡಿ.
ಆಡ್ತಾ ಉಂಟು. ಹಾ, ಲೈನಿಗೆ ಕೂತುಂಡಿದ್ದಕ್ಕ ಅಕ್ಕ ಜೋಕಾಲಿ.
ನಿನ್ನಲ್ಲಿ ನಿಂತದ ಅಲ್ಲಿ
ಈಗ ನಾನು ತಂದೆಲ್ಲ ಅದನ್ನು ನೋಡ್ಕೊಂಡು.
ಹಾ, ನೀನ್ ಹಾಕ್ತಿ ಅಂತ ಗೊತ್ತುಂಟ ಅಂತಲ್ಲ.
ಇದು ಅಲ್ಲೆಲ್ಲ ಬಿದ್ದಿದೆ ಅಲ್ಲ, ಅದಕ್ಕೆ
ಹಾ
ಅದಕ್ಕೆಲ್ಲ ರಾಶಿ ರುಷಿ ಬೂಟ್
ಹಾ.
ಬರ್ತದೆ.
ಓ, ನಾಯಿಗೆ ತಿಂಡಿ ಹಾಕಿದ ಕೂಡಲೇ ಅದು ತಿನ್ಲಿಕ್ಕೆ ಬರುದಿಲ್ಲ ಅಲ್ಲ.
ಬರುದಿಲ್ಲ ಅದು, ಎಂತ ಎದರ್ತದೆ ಸ್ವಲ್ಪ.
ಹಾ
ಅವನೇನ್ ಮಾಡುದಿಲ್ಲ, ಅವನಿಗೆ ಆಗುದಿಲ್ಲ ಓಡಿಸ್ಲಿಕ್ಕೆ.
ಅಲ್ಲ,
ಯಾರಿಗೆ?
ಆದ್ರೂ
ಮಂಗನವರು ಬಾರಿ ಜೋರಿದ್ದಾರೆ.
ಬರಂಚ್.
ಓ, ಮಂಗನವ್ರದ್ದು ಗಲಾಟೆ ಗಲಾಟೆ.
ಈಗ ನಾನು
ಅದಾಗಿ
ಓ, ಅಲ್ಲಿಂದ ಮಂಗನ ಇದರಲ್ಲಿ ನೋಡಂತೆ ಮರಿಯಲ್ಲ.
ಅದು ಮರಿ, ಅದು ಅದಕ್ಕೆ ಇದಾಗಿ ಅದು ಸಣ್ಣ ಅದು.
ಓ, ಅಲ್ಲಿಂದ ಮಂಗ, ಅದಲ್ಲಿ ಸಹ ಮರಿ ಉಂಟು.
ಹೌದು, ಅದು ಸಣ್ಣ ಮಂಗ.
ಓ.
ಅದೆಲ್ಲ ಅದಕ್ಕೆ ಇನ್ನೊಂದು ಒಂದು ಮಗು ಆಗಿದೆ, ಹೊಟ್ಟೆಯಲ್ಲಿ ಉಂಟು ಅದು.
ಹಾ.
ಇದ್ರೆಲ್ಲ ಪೂಜೆ ತಿಂತದೆ, ಒಂದು ಚೂರು ಬಿಡದೆ.
ಹೌದಾ?
ಎಲ್ಲ ತಿಂದು ಮತ್ತೆ ಒಳಗೆ ಬರ್ಲಿಕ್ಕೆ ನೋಡ್ತದೆ.
ಓ, ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಮರಿಗಳು ಭಾರಿ ಹುಷಾರುಂಟು.
ಹಾಕಿದ್ರೆ ಅದು ಸಹ ಪ್ರಸಾದ.
ಓ.
ಇದು ಲಕ್ಕಿಗೆ ತರದು ಇದು.
ಹ್ಮ್.